ಆತ್ಮೀಯ ಮಿತ್ರ ನಮಸ್ಕಾರ ಬೆಳಗಿಂದ ರಿಸಲ್ಟ್ ನೋಡ್ತಾ ಇದ್ದೀರಿ ನಂಗೆ ಗೊತ್ತಿದೆ ಚಾರ್ ಸೋ ಪಾರ್ ಅಂತ ಶುರುವಾಗಿದ್ದು ತೀನ್ಸೋ ಪಾರ್ ಆಗುತ್ತೋ ಇಲ್ವೇನಪ್ಪ ಅಂತ ಎಲ್ರು ಟೆನ್ಷನ್ ಎಲ್ಲ ಮಾಡ್ಬಿಡ್ತಿದ್ದೀರಿ ಯಾಕೆ ತಲೆ ಕೆಡ್ಸ್ಕೊಳ್ತೀರಾ ಮೋದಿ ಹಂಡ್ರೆಡ್ ಪರ್ಸೆಂಟ್ ಪ್ರಧಾನಿ ಆಗ್ತಾರೆ ಥರ್ಡ್ ಟರ್ಮ್ ಮೋದಿಯ ಮೋದಿಯ ತ್ರೀ ಪಾಯಿಂಟ್ ಝೀರೋನ ಅಥವಾ ಎನ್ ಡಿ ಎ ತ್ರೀ ಪಾಯಿಂಟ್ ಜೀರೋ ನಿಮ್ಗೆ ನೋಡ್ಲಿಕ್ಕೆ ಸಿಗತ್ತೆ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ ನಂಗೆ ಆಶ್ಚರ್ಯ ಅನ್ನಿಸ್ತಾ ಇದೆ ಅಹ್ ಕಾಂಗ್ರೆಸ್ಗೆ ಇದುವರೆಗೂ ಲೀಡಿಂಗ್ ಮತ್ತು ಗೆಲ್ತಾ ಇರೋದ್ರ ಲೆಕ್ಕ ಹಾಕಿದ್ರೆ ತೊಂಬತ್ತೆಂಟು ಸೀಟ್ ಇದೆ ಬಿಜೆಪಿಗೆ ಇನ್ನೂರ ನಲವತ್ನಾಲ್ಕು ಇನ್ನೂರ ನಲವತ್ತೈದು ಸೀಟ್ ಇದೆ ತೊಂಬತ್ತೆಂಟು ಸೀಟು ಹೊಂದಿರುವಂತಹ ಕಾಂಗ್ರೆಸ್ ಜನರ ಕಾನ್ಫಿಡೆನ್ಸ್ ನೋಡಬೇಕು ಮತ್ತು ಇನ್ನೂರ ನಲವತ್ತೈದು ಸೀಟ್ ಹೊಂದಿರುವಂತಹ ಬಿಜೆಪಿಯ ಅಥವಾ ರೈಟ್ ವಿಂಗರ್ಸ್ ಗಳ ದುಃಖ ಅನ್ಕಂಡ್ರೆ ಆಶ್ಚರ್ಯ ಅನ್ಸುತ್ತೆ ಅಂದ್ರೆ ನರೇಂದ್ರ ಮೋದಿ ಒಂದು ಟ್ರೆಂಡ್ ಸೆಟ್ ಮಾಡಿಬಿಟ್ಟಿದ್ದಾರೆ ಬಹಳ ವಿಶೇಷ ಮಿತ್ರ ನರೇಂದ್ರ ಮೋದಿ ಅಧಿಕಾರಕ್ಕೆ ಬರೋಕ್ಕಿಂತ ಮೂರ್ ಮೂರುವರೆ ದಶಕಗಳ ಮುಂಚಿನವರೆಗೂ ಫುಲ್ ಮೆಜಾರಿಟಿ ಇಂದ ಅಧಿಕಾರಕ್ಕೆ ಯಾರು ಬರ್ತಾನೆ ಇರಲಿಲ್ಲ ಎಲ್ರಿಗೂ ನೂರ ಎಂಬತ್ತು ಇನ್ನೂರು ಇನ್ನೂರ ಇಪ್ಪತ್ತು ಈ ರೇಂಜಿನ ಸೀಟ್ಸ್ ಬರ್ತಿತ್ತು ಉಳಿದ ಅರವತ್ತ ಎಪ್ಪತ್ತಲ್ಲಿಂದ ಗುಡ್ಡ ಹಾಕೊಂಡು ಅವರೊಂದು ಗೌರ್ಮೆಂಟ್ ರಚಿಸುವಂತ ಪ್ರಯಾಸ ಮಾಡ್ತಾ ಇದ್ರು ನರೇಂದ್ರ ಮೋದಿ ಫಸ್ಟ್ ಟೈಮ್ ಅನೌನ್ಸ್ ಮಾಡಿದ್ರು ಟೂ ಸೆವೆಂಟಿ ಟೂ ಪ್ಲಸ್ ಈ ಸಲ ತಗೋತೀವಿ ಅಂತ ಎಲ್ಲರೂ ಅವಾಗ ನಗ್ತಿದ್ರು ಯಾಕೆ ಅಂತಂದ್ರೆ ಭಾರತದಲ್ಲಿ ಕಂಪ್ಲೀಟ್ ಮೆಜಾರಿಟಿ ತಗೊಂಡು ಒಂದು ಒಂದು ಪಾರ್ಟಿ ಗವರ್ಮೆಂಟ್ ಬರೋದು ಸಾಧ್ಯವೇ ಇಲ್ಲ ಅಂತ ಎಲ್ಲರೂ ಭಾವಿಸಿಕೊಳ್ಳುವಾಗ ನರೇಂದ್ರ ಮೋದಿ ಟೂ ತೌಸಂಡ್ ಸಿಂಗಲ್ ಪಾರ್ಟಿ ಅವರು ಮೆಜಾರಿಟಿಗೆ ಬಂದು ಒಂದು ಅಪರೂಪದ ಗವರ್ಮೆಂಟ್ ಅನ್ನು ಕೊಟ್ಟರು ಸೆಕೆಂಡ್ ಟರ್ಮ್ ಅಲ್ಲಿ ನರೇಂದ್ರ ಮೋದಿಗೆ ಐದು ವರ್ಷಗಳ ಅಧಿಕಾರದ ನಂತರ ಇರಬೇಕಾಗಿರುವಂತ ಆಡಳಿತ ವಿರೋಧಿ ಎಲೆ ಆಂಟಿ ಇನ್ಕಂಬೆನ್ಸಿ ಏನಿರಬೇಕು ನರೇಂದ್ರ ಮೋದಿ ಅದನ್ ಮೀರ್ ನಿಂತು ಮೊದಲಿಗಿಂತ ಜಾಸ್ತಿ ಸೀಟ್ಸ್ ತಗೊಂಡ್ರು ಸೊ ನಮ್ಗೆ ಈ ಬಾರಿ ಏನ್ ಅನಿಸ್ತಾ ಇತ್ತು ಅಂದ್ರೆ ನರೇಂದ್ರ ಮೋದಿ ಇನ್ನೂ ಹೆಚ್ಚು ತಗೊಳ್ತಾರೆ ಅವ್ರು ಹೇಳದಂತೆ ಆಗುತ್ತೆ ಅನ್ನೋಂತ ಪರಿಕಲ್ಪನೆ ಬಟ್ ಯೋಚನೆ ಮಾಡಿ ಹತ್ತು ವರ್ಷಗಳ ಕಾಲ ಆಳ್ವಿಕೆ ನಡೆಸಿದ ನಂತರ ಹತ್ತು ವರ್ಷಗಳ ಕಾಲ ನಾವೊಂದು ಒಂದು ಗವರ್ಮೆಂಟ್ ಅನ್ನ ಕೊಟ್ಟ ನಂತರ ಹದಿನೈದನೇ ವರ್ಷ ನಾನ್ ಆಳ್ತೀನಿ ಅಂತ ಹೋಗ್ಬೇಕಾದ್ರೆ ಅಲ್ಲಿರ್ಬೋದಾಗಿರುವಂತಹ ಸಮಸ್ಯೆಗಳನ್ನು ಯೋಚನೆ ಮಾಡಿ ಒಂದು ರಾಜ್ಯ ಅಲ್ಲ ಬರೀ ಒಂದು ಗುಜರಾತ್ ಆಗಿದ್ರೆ ನರೇಂದ್ರ ಮೋದಿ ಏನ್ ಸತತ ಐದನೇ ಬಾರಿ ಗೆದ್ದು ತಂದು ತಾವಿ ಹೋದ್ರು ಮತ್ತೊಬ್ಬರನ್ನು ಗೆಲ್ಲಿಸಿಕೊಂಡು ಬರುವ ಸಾಮರ್ಥ್ಯ ಇದೆಯಲ್ಲ ಅಲ್ಲಿನ ಕಾಸ್ಟ್ ಕಾಂಬಿನೇಷನ್ ಒಂದೇ ತರ ವರ್ಕ್ ಆಗುತ್ತೆ ಭಾರತ ಹಂಗಲ್ಲ ಯು ಪಿ ನಲ್ಲಿ ಬೇರೆ ತರದ ಪ್ರಾಬ್ಲಮ್ ಇದೆ ಕರ್ನಾಟಕದಲ್ಲಿ ಬೇರೆ ಇದೆ ಗೋವಾದಲ್ಲಿ ಬೇರೆ ಇದೆ ಆಂಧ್ರ ತೆಲಂಗಾಣ ತಮಿಳುನಾಡು ಕೇರಳಗಳು ಬೇರೆ ಆ ಕಡೆ ಮಹಾರಾಷ್ಟ್ರ ಅದಕ್ಕೆ ಇನ್ನೊಂದ್ ತರದ್ದೇ ಗಲಾಟೆ ಇತ್ತು ಮಧ್ಯಪ್ರದೇಶ ರಾಜಸ್ಥಾನ ಇಲ್ಲಿ ಬೇರೆ ನಾರ್ತ್ ಈಸ್ಟ್ ಬೇರೆ ಕಲಸು ಮೇಲೋಗರಲ್ಲ ಪ್ರತಿಯೊಂದು ರಾಜ್ಯಕ್ಕೂ ಒಂಥರದ ಆಲೋಚನೆ ಮಾಡಬೇಕು ಅಲ್ಲಿಗೆ ಬೇಕಾಗಿರುವಂತ ನರೇಟಿವ್ನ ಸೆಟ್ ಮಾಡಬೇಕು ಅಲ್ಲಿನ ಜನರಿಗೆ ಬೇಕಾಗಿರೋದನ್ನ ಮಾಡಬೇಕು ಎಟ್ ದ ಸೇಮ್ ಟೈಮ್ ಭಾರತ ಡೆವಲಪ್ ಆಗಿರೋದನ್ನ ಜನರಿಗೆ ಕನ್ವಿನ್ಸ್ ಮಾಡಬೇಕು ಅಫ್ಕೋರ್ಸ್ ನರೇಂದ್ರ ಮೋದಿ ಡಿಡ್ ಇಟ್ ಆಲ್ ಹೀಗಾಗಿ ಇವತ್ತು ಟೂ ಫಾರ್ಟಿ ಫೈವ್ ಸೀಟ್ಸ್ ಅಲ್ಲಿ ನಿಂತಿರುವಾಗ ಬಹಳ ಹೆಮ್ಮೆ ಅನ್ನಿಸ್ಬೇಕು ಹತ್ತು ವರ್ಷದ ನಂತರ ಈ ಮನುಷ್ಯ ಇಲ್ಲಿವರೆಗೂ ವಾಪಸ್ ತಗೊಂಡ್ ಬಂದ್ನಲ್ಲ ಅಂತ ನಮ್ಗೆಲ್ರಿಗೂ ಬೇಜಾರ್ ಯಾಕಾಗ್ತಿದೆ ಅಂತಂದ್ರೆ ಚಾರಸೋ ಬಾರ್ ಅಂತ ನರೇಂದ್ರ ಮೋದಿ ಹೇಳಿದ್ರು ಚಾರಸೋ ಬರಲಿಲ್ಲ ಕೊನೆ ಪಕ್ಷ ಬಹುಮತ ಆದ್ರೂ ಅವರಿಗೆ ಬರ್ಬೋದಿತ್ತೇನೋ ಅಂತ ಅಫ್ಕೋರ್ಸ್ ನನಗೂ ಕೆಲವೊಂದ್ಸಲ ಅನ್ಸುತ್ತೆ ಟೂ ಸೆವೆಂಟಿ ಟು ಬಂದ್ಬಿಟ್ಟಿದ್ರೆ ಬಹುಶಃ ತೆಗೆದುಕೊಳ್ಬಹುದಾಗಿರುವಂತ ನಿರ್ಣಯ ಇನ್ನೂ ಗಟ್ಟಿಯಾಗಿ ತೆಗೆಬೋದಿತ್ತು ಅಂತ ಆದ್ರೆ ಕಾಂಗ್ರೆಸ್ ಇದರ ಸಂಭ್ರಮ ನೋಡಿದಾಗ ನನಗೆ ಅಯ್ಯೋ ಪಾಪ ಅನ್ಸುತ್ತೆ ಮಿತ್ರ ತೊಂಬತ್ತೆಂಟು ಸೀಟ್ಗಳ ಕಾಂಗ್ರೆಸ್ಗೆ ಈಗೇನಾದ್ರು ಗವರ್ಮೆಂಟ್ ಮಾಡಬೇಕು ಅಂತಂದ್ರೆ ಕನಿಷ್ಠ ಇಪ್ಪತ್ತು ಪಕ್ಷಗಳ ಕೋಯಿನೇಷನ್ ಬೇಕು ಇಪ್ಪತ್ತು ಪಕ್ಷಗಳು ಸೇರಿಕೊಂಡ ನಂತರ ಕಾಂಗ್ರೆಸ್ನ ಜೊತೆಗೆ ಕಾಂಗ್ರೆಸ್ ಗವರ್ಮೆಂಟ್ ಮಾಡುತ್ತೆ ಅಷ್ಟೇ ಸೀಟ್ ಕಾಂಗ್ರೆಸ್ನ ಬಳಿ ಇರೋದು ಆದರೆ ಬಿಜೆಪಿ ನರೇಂದ್ರ ಮೋದಿ ಅವರ ಈ ಪಾರ್ಟಿಗೆ ಇನ್ನೂರ ನಲವತ್ತೈದು ಸೀಟ್ ಇದೆ ಇವರಿಗೆ ಈಗ ಗವರ್ಮೆಂಟ್ ಮಾಡಲಿಕ್ಕೆ ಎರಡು ಪಾರ್ಟಿ ಸಾಕು ಇಷ್ಟಾದ್ರೂ ಈ ಎರಡು ಪಾರ್ಟಿಗಳನ್ನ ಹೊಂದಿಸೋದು ಕಷ್ಟ ಅಂತ ನಾವು ಯೋಚನೆ ಮಾಡ್ತಿದೀವಲ್ಲ ಅದು ಬಹಳ ವಿಶೇಷ ಅಂತ ಅಟ್ ದ ಸೇಮ್ ಟೈಮ್ ಇನ್ನು ಎಲ್ಲ ಕೌಂಟಿಂಗ್ ಏನು ಮುಗುದಿಲ್ಲ ನಂಬರ್ಗಳು ಒಂದ್ ಮೂರ್ ನಾಲ್ಕು ಆ ಕಡೆ ಈ ಕಡೆ ಆಗೋದು ಕೂಡ ಇನ್ನು ಸಾಧ್ಯತೆ ಇದೆ ಯಾಕೆ ಅಂತಂದ್ರೆ ಬಿಜೆಪಿ ಈಗ ಹಿನ್ನಡೆಯಲ್ಲಿರುವಂತ ಅನೇಕ ಸೀಟ್ಗಳು ಏನಿವೆ ಅದು ಐದು ಸಾವಿರ ಆರು ಸಾವಿರ ಈ ತರದ ಮತಗಳಲ್ಲಿ ಹಿನ್ನಡೆಯಲ್ಲಿದೆ ಮತ್ತು ಇದುವರೆಗೂ ವೋಟ್ ಕೌಂಟಿಂಗ್ ಆಗಿರೋದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಮಾತ್ರ ಇನ್ನು ನಲವತ್ತು ಪರ್ಸೆಂಟ್ ವೋಟ್ ಕೌಂಟಿಂಗ್ ಬಾಕಿ ಇದೆ ಆರು ಗಂಟೆ ಏಳು ಗಂಟೆ ನಿಮ್ಗೊಂದು ಪರ್ಫೆಕ್ಟ್ ಪಿಕ್ಚರ್ ಬಹಳ ಡಿಫರೆನ್ಸ್ ಮೂರ್ನಾಲ್ಕು ಸೀಟು ಆ ಕಡೆಗೆ ಹೋಗುತ್ತೆ ಅದೂ ಕೂಡ ದೊಡ್ಡ ಅನ್ನೋದನ್ನ ಇಚ್ಛೆ ಇಷ್ಟಪಡ್ತೀನಿ ಕಳೆದ ಒಂದು ಗಂಟೆ ಹಿಂದೆ ಲೆಕ್ಕಾಚಾರ ನೋಡ್ತಿರುವಾಗ ಇನ್ನು ಇಪ್ಪತ್ತು ಕೋಟಿ ಕೌಂಟ್ ಮಾಡೋದು ಬಾಕಿ ಇದೆ ಅಂತ ನಾನು ಕೇಳ್ತಾ ಇದ್ದೆ ಅಂದ್ರೆ ಇದೊಂದು ವಿಶೇಷವಾಗಿ ಗಮನಿಸಬೇಕಾಗಿರುವಂತ ಸಂಗತಿ ಅಂತ ಅಫ್ಕೋರ್ಸ್ ಇವತ್ತಿನ ರಿಸಲ್ಟ್ ನಲ್ಲಿ ನಮಗೆ ಶಾಕಿಂಗ್ ಆಗಿರುವಂತದ್ದು ಅಥವಾ ಅದನ್ನು ಹೇಳೋಕ್ಕಿಂತ ಮುಂಚೆ ನಾನು ಒಂದು ಸಣ್ಣ ಲೆಕ್ಕಾಚಾರ ಕೊಡ್ತೀನಿ ನಾನು ನಿಮಗೆ ಬಿಜೆಪಿಗೆ ಟೂ ಫಾರ್ಟಿ ಟೂ ಸೀಟ್ಸ್ ಇದೆ ಇದ್ರ ಜೊತೆಗೆ ಎಲ್ ಜೆ ಪಿ ಅಂದ್ರೆ ಚಿರಾಗ್ ಪಾಸ್ವಾನ್ ತಂಡ ಐದು ಸೀಟ್ ಪಡ್ಕೊಂಡಿದೆ ಚಿರಾಗ್ ಪಾಸ್ವಾನ್ ಹೇಳಿಕೆ ಕೊಟ್ಟಿದ್ದಾರೆ ನರೇಂದ್ರ ಮೋದಿ ಅವರಿಗೆ ಅವರು ಪಿ ಎಂ ನರೇಂದ್ರ ಮೋದಿ ಅವರಿಗೆ ನಾನು ಅನ್ಕಂಡೀಷನಲ್ ಸಪೋರ್ಟ್ ಕೊಡ್ತೀನಿ ಅಂತ ಅವ್ರದೊಂಥರ ಆ ಬಾಂಧವ್ಯ ತುಂಬಾ ವಿಶೇಷವಾಗಿರೋದು ನಾವು ಎಲೆಕ್ಷನ್ಗಿಂತ ಮುಂಚಿಂದಲೂ ಅದನ್ನ ನೋಡ್ಕೊಂಡು ಬಂದಿದ್ದೀವಿ ಹೀಗಾಗಿ ಇನ್ನೂರ ನಲವತ್ತೆರಡು ಸೀಟ್ ಅವರದು ಅದಕ್ಕೆ ಐದು ಎಲ್ ಜೆ ಪಿ ಸೇರಿಸಿ ಅದರ್ಸ್ ಅದರಲ್ಲಿ ಪವನ್ ಕಲ್ಯಾಣ್ ಎರಡು ಸೀಟ್ ಸೇರಿದಂತೆ ಎಲ್ಲ ಸೀಟ್ ಗಳನ್ನು ಸೇರಿಸಿದ್ರೆ ಹದಿಮೂರು ಅದರ್ಸ್ ಇದ್ದಾರೆ ಯಾರು ಬಿಟ್ಟು ಹೋಗುವಂತ ಲಕ್ಷ ಪಕ್ಷದವರಲ್ಲ ಇವರೆಲ್ಲರೂ ಲೆಕ್ಕ ಹಾಕಿದ್ರೆ ಇನ್ನೂರ ಅರವತ್ತು ಸೀಟು ಬಿಜೆಪಿ ಜೊತೆಗೆ ಇಂಟ್ಯಾಕ್ಟ್ ಆಗಿದೆ ಇನ್ನು ಬೇಕಾಗಿರೋದು ಹನ್ನೆರಡು ಸೀಟ್ ಮಾತ್ರ ಗವರ್ಮೆಂಟ್ ಮಾಡ್ಲಿಕ್ಕೆ ಈ ಹನ್ನೆರಡು ಸೀಟ್ ಅಲ್ಲಿ ನಿತೀಶ್ ಕುಮಾರ್ ಬಳಿ ಹದಿನಾಲ್ಕು ಸೀಟ್ ಇದೆ ಅಕಸ್ಮಾತ್ ನಿತೀಶ್ ಕುಮಾರ್ ಬಿಟ್ಟು ಹೋಗ್ತೀನಿ ಅಂತ ಏನಾದ್ರು ಹೇಳಿದ್ರೆ ನಾಯ್ಡು ಬಳಿ ಹದಿನಾರು ಸೀಟ್ ಇದೆ ಅವ್ರು ಇರ್ಬೋದು ನಾಯ್ಡು ಬಿಟ್ಟು ಹೋಗಿ ನಿತೀಶ್ ಕುಮಾರ್ ಉಳ್ಕೊಂಡ್ರೆ ಆಗ್ಲೂ ಗವರ್ಮೆಂಟ್ ಮಾಡಬಹುದು ಇನ್ ಕೇಸ್ ಇಬ್ರು ಬಿಟ್ಟು ಹೋದ್ರೆ ಮಾತ್ರ ಇಲ್ಲಿ ದೊಡ್ಡ ಸಮಸ್ಯೆ ಉಂಟಾಗೋದು ಆಗ್ಲೂ ಬೇಕಾಗಿರೋದು ಹತ್ತರಿಂದ ಹದಿನೈದು ಸೀಟ್ಗಳ ನಡುವಿನ ವ್ಯತ್ಯಾಸ ಮಾತ್ರ ಐ ತಿಂಕ್ ಇಂಡಿಪೆಂಡೆಂಟ್ ಆಗಿ ಗೆದ್ದಿರೋರೆ ಒಂದ್ ಹದಿನೈದು ಜನ ಹದಿನೈದು ಹದಿನೇಳು ಜನ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಮ್ಯಾಚ್ ಮಾಡೋದು ಬಹಳ ದೊಡ್ಡ ಸಮಸ್ಯೆ ಆಗಬಾರದು ಅಂತ ಅನ್ಸುತ್ತೆ ಕಾಂಗ್ರೆಸ್ ಏನ್ ಮಾಡಬೇಕಾದ್ರೆ ತಿಪ್ಪರ್ಲಾಗ ಹೊಡಿಬೇಕು ಅದಕ್ಕಿಂತ ಸಲೀಸಾಗಿ ನರೇಂದ್ರ ಮೋದಿ ಅವರು ಗೌರ್ಮೆಂಟ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನ ನಾವು ಯೋಚಿಸಬೇಕು ಆಯ್ತು ನಾಯ್ಡು ನಂಬಲಿಕ್ಕೆ ಆಗೋದಿಲ್ಲ ಬಿಟ್ಟು ಹೋಗ್ಬಿಡ್ತಾರೆ ಅಂತ ನೀವೇನಾದ್ರು ಅನ್ಕೊ ಇಟ್ಕೊಂಡ್ರೆ ಈ ಬಾರಿ ಅವರು ಅಸೆಂಬ್ಲಿ ಎಲೆಕ್ಷನ್ ಏನು ಹೋಗಿದ್ದರು ಆ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಜಗನ್ ಪಾರ್ಟಿಯನ್ನ ಯಾವ ತರ ಮೂಲೆ ಗುಂಪು ಮಾಡಲಾಗಿದೆ ಅಂದ್ರೆ ಹದಿಮೂರು ಸೀಟ್ಗೆ ಅವರು ಎಂಡ್ ಅಪ್ ಆಗಿದ್ದಾರೆ ಆದ್ರೆ ಇಲ್ಲಿ ಟಿ ಡಿ ಪಿಗೆ ಸೀಟ್ ಬಂದಿದೆ ಆಮೇಲೆ ಪವನ್ ಕಲ್ಯಾಣ್ ಜನಸೇನಾ ಪಾರ್ಟಿಗೆ ಇಪ್ಪತ್ತೊಂದು ಸೀಟ್ ಬಂದಿದೆ ಬಿಜೆಪಿಗೆ ಎಂಟು ಸೀಟ್ ಬಂದಿದೆ ಅದು ಮ್ಯಾಸಿವ್ ವಿಕ್ಟರಿ ಆಂಧ್ರದಲ್ಲಿ ಸಿಕ್ಕಿರೋದಿದೆಯಲ್ಲ ಈ ಮ್ಯಾಸಿವ್ ವಿಕ್ಟ್ರಿ ಹೆಂಗಿದೆ ಅಂತಂದ್ರೆ ಅಲ್ಲಿ ಏನಾದ್ರೂ ಈತ ಕೇಂದ್ರ ಸರ್ಕಾರಕ್ಕೆ ಡಿಚ್ ಮಾಡಿ ಅಲ್ಲಿಗೆ ಜನರ ಮುಖ ತೋರಿಸಬೇಕು ಅಂತಂದ್ರೆ ಅದು ಬಹಳ ದೊಡ್ಡ ಸಮಸ್ಯೆ ಇದೆ ಹೀಗಾಗಿ ಚಂದ್ರಬಾಬು ನಾಯ್ಡು ಬಿಟ್ಟು ಹೋಗ್ತಾರ ಅಂತ ನೀವೇನಾದ್ರೂ ಕೇಳಿದ್ರೆ ಐ ಡೋಂಟ್ ಥಿಂಕ್ ಹಂಗಾಗಬಹುದು ಅಂತ ಅದಕ್ಕೆ ಅದರದೇ ಒಂದು ಆಗಿರುವಂತಿರಬಹುದು ಹೀಗಾಗಿ ಸೇಫ್ ಆಗಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ ಕೆಲವರಿಗೆ ಅನುಮಾನ ಇರೋದು ನರೇಂದ್ರ ಮೋದಿ ಅವರು ಇಂಥ ಕಿಚಡಿ ಸರ್ಕಾರದಲ್ಲಿ ಆಗ್ತಾರ ಅಂತ ಡೆಫಿನೆಟ್ಲಿ ಅನ್ಕೊಂಡಂತ ಕಿಚಡಿ ಸರ್ಕಾರ ಏನು ಅಲ್ಲ ಅಟಲ್ ಬಿಹಾರಿ ವಾಜಪೇಯಿ ಅವರ ಕಾಲದಲ್ಲಿ ಏನ್ ಸಮಸ್ಯೆ ಇತ್ತು ಆ ತರದ ಸಮಸ್ಯೆ ಈಗ ಡೆಫಿನೆಟ್ಲಿ ಇಲ್ಲ ಖಂಡಿತವಾಗಿಯೂ ನರೇಂದ್ರ ಮೋದಿ ಅವರು ಕಂಫರ್ಟಬಲ್ ಆಗಿ ಈ ಗವರ್ಮೆಂಟ್ बट ई एम हैपी फॉर सउथ इंडिया ಕರ್ನಾಟಕ ಹದಿನೇಳು ಸೀಟು ಪ್ಲಸ್ ಎರಡು ಸೀಟನ್ನು ಕೊಟ್ಟಿರೋದು ಹತ್ತೊಂಬತ್ತು ಸೀಟು ಕರ್ನಾಟಕದನ್ನ ನಾವು ಲೆಕ್ಕ ಹಾಕೊಂಡ್ರೆ ಅದಕ್ಕೆ ಅಂಡಮಾನ್ ನಿಕೋಬಾರ್ನ ಒಂದು ಸೀಟು ಆಂಧ್ರದ ಮೂರು ಸೀಟು ತೆಲಂಗಾಣದ ಎಂಟು ಕೇರಳದ ಒಂದು ಮತ್ತು ಗೋವಾದ ಒಂದು ಗೋವಾನ ದಕ್ಷಿಣಕ್ಕೆ ಸೇರಿಸ್ತೇವೆ ಅದನ್ನ ಬಿಟ್ಟರು ಕೂಡ ಹೆಚ್ಚು ಕಡಿಮೆ ಮೂವತ್ತ ಎರಡು ಸೀಟುಗಳನ್ನು ನಾವು ಗೆಲ್ತಾ ಇದ್ದೀವಿ ಕಳೆದ ಬಾರಿ ಗೆದ್ದಿದ್ದು ಇಪ್ಪತ್ತೊಂಬತ್ತು ಸೀಟು ಈ ಬಾರಿ ಅದಕ್ಕಿಂತಲೂ ಮೂರು ಸೀಟು ಜಾಸ್ತಿ ಗೆದ್ದು ಏನು ಸೌತ್ ನಲ್ಲಿ ಬಿಜೆಪಿಯನ್ನ ರಿಜೆಕ್ಟ್ ಮಾಡ್ತಾರೆ ನರೇಂದ್ರ ಮೋದಿಯನ್ನ ರಿಜೆಕ್ಟ್ ಮಾಡ್ತಾರೆ ಅಂತ ಹೇಳಿತೋ ಅದನ್ನ ಮೀರಿ ಈ ಬಾರಿ ಸೌತ್ ನಲ್ಲಿ ಬಿಜೆಪಿ ಮತ್ತು ಅಲಯನ್ಸ್ ತುಂಬಾ ದೊಡ್ಡ ಮಟ್ಟದ ಸಾಧನೆಯನ್ನ ಮಾಡಿದಾವೆ ಅಂತ ಬಹಳ ಹೆಮ್ಮೆಯಿಂದ ನಾವು ಹೇಳ್ಕೊಳ್ಳಲಿಕ್ಕೆ ಸಾಧ್ಯವಾಗುತ್ತೆ ಇಚ್ಛೆ ಗಾಬರಿ ಆಗಿದ್ದು ಇಷ್ಟೆಲ್ಲ ಮಾತಾಡಲಿಕ್ಕೆ ಕಾರಣ ಆಗ್ತಾ ಇರೋದು ಯು ಪಿ ರಿಸಲ್ಟ್ ಯುಪಿ ನಲ್ಲಿ ಕಳೆದ ಬಾರಿ ಅರವತ್ತಕ್ಕಿಂತಲೂ ಹೆಚ್ಚು ಸ್ಥಾನಗಳು ಬಂದಿದ್ವು ಈ ಬಾರಿ ಎಪ್ಪತ್ತೈದು ಅಂತ ಎಲ್ಲರೂ ಮಾತನಾಡುತ್ತೆ ಇನ್ನೊಂದು ಎರಡು ಮೂರು ಸೀಟ್ ಆ ಕಡೆ ಈ ಕಡೆ 40 ವರೆಗೂ ಮ್ಯಾಕ್ಸಿಮಮ್ ಬರಬಹುದು ಉಳಿದ 40 ನಾವು ಯುಪಿ ಅಲ್ಲಿ ಕಳ್ಕೊಂಡಿರೋದು ಒಂದು ಮ್ಯಾссиವ್ ಡಿಕ್ರೈಮ್ ಇದು ಇದನ್ನು ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಪ್ರಶಾಂತ್ ಕಿಶೋರ್ ಬಹಳ ಬಾರಿ ಹೇಳ್ತಿದ್ರು ಯುಪಿ ನಲ್ಲಿ ಬಹಳ ಡಿಫರೆನ್ಸ್ ಏನೂ ಆಗೋದಿಲ್ಲ ಅಂತ ಆದರೆ ಪ್ರಶಾಂತ್ ಕಿಶೋರ್ ತರದ ಎಲ್ಲಾ ಪೊಲಿಟಿಕಲ್ ಅನಲಿಸ್ಟಿಗಳ ಆ ಚಿಂತನೆಯನ್ನ ಧಿಕ್ಕರಿಸ್ಕೊಂಡು 넘ಬರ್ಸ್ ಗಳು ಸಿಕ್ಕಾಪಟ್ಟೆ ವೇರಿಯಾಗಿರೋದು ನಾವು ನೋಡ್ತಾ ಇದ್ದೀವಿ ಇದಕ್ಕೆ ಪ್ರಮುಖವಾದ ಕಾರಣ ಮುಸ್ಲಿಂ ಕನ್ಸಲಿಡೇಶನ್ ಆಗಿದೆ ಅಂತ ಎಲ್ಲರೂ ಮಾತನಾಡತಿದ್ದಾರೆ ನೋ ಡೌಟ್ ಮುಸ್ಲಿಮಾನರು ತಮ್ಮಂತಾವು ಇಂಟ್ರಾಸ್ ಒಂದ್ಸಲ ಮಾಡ್ಕೋಬೇಕು ಯಾಕೆ ಅಂತಂದ್ರೆ ಯು ಪಿ ಎ ರಾಂಪುರದ ಇಶ್ಯೂ ಒಂದು ಸಿಕ್ಕಾಪಟ್ಟೆ ಟ್ವಿಟರ್ ನಲ್ಲಿ ಓಡಾಡ್ತಿದೆ ಅಲ್ಲಿ ಐದುನೂರ ಮೂವತ್ತೆರಡು ಮನೆಗಳನ್ನ ಪಿಎಂ ಆವಾಸ್ ಯೋಜನೆಯಡಿ ಕಟ್ಟಿ ಕೊಟ್ಟಿಕೊಡಲಾಗಿದೆ ಎಲ್ಲ ಮುಸಲ್ಮಾನ್ರು ಇರುವಂಥ ಜಾಗ ಐದ್ನೂರ ಮನೆಗಳು ಉಚಿತವಾಗಿ ನಿರ್ಮಾಣಗೊಂಡಿವೆ ಅಲ್ಲಿ ಎರಡ್ ಸಾವಿರದ ಮುನ್ನೂರ ಇಪ್ಪತ್ತೆರಡು ವೋಟ್ಸ್ ಪೋಲ್ ಆಗಿದೆ ಎರಡು ಸಾವಿರದ ಮುನ್ನೂರ ಇಪ್ಪತ್ತೆರಡು ವೋಟು ಒಂದೇ ಒಂದು ವೋಟು ಕೂಡ ಬಿ ಜೆ ಬರಲಿಲ್ಲ ಅಂದ್ರೆ ಅಭಿವೃದ್ಧಿ ಕಾರ್ಯ ಮಾಡಿದರೆ ಜನ ಓಟ್ ಹಾಕ್ತಾರೆ ಅಂತ ಕೇಳಿಕೊಂಡ್ರೆ ಹಂಗೇನೂ ಇಲ್ಲ ಜನಕ್ಕೆ ತಮ್ಮ ಜಾತಿ ತಮ್ಮ ಮತ ಇವುಗಳೇ ಬಹಳ ದೊಡ್ಡವಾದಾಗ ಏನಾಗುತ್ತೆ ಅನ್ನೋದಕ್ಕೆ ಯು ಪಿ ಒಂದು ಸಮರ್ಥವಾಗಿರುವಂತಹ ಉದಾಹರಣೆಯನ್ನ ಕೊಟ್ಟಿದೆ ಅನ್ನೋದನ್ನ ನಾವು ಈ ಈ ಬಾರಿ ಅದನ್ನ ನೋಡಬಹುದು ಅಂತ ಅನ್ಸುತ್ತೆ ಇದನ್ನ ಕಳ್ಕೊಂಡಿರೋದ್ರ ನಡುವೆ ಗಳಿಸ್ಕೊಂಡಿರೋದನ್ನ ನಾವು ಯಾವತ್ತೂ ಮರ್ತು ಬಿಡ್ತೀವಿ ಒಂದು ಆಂಧ್ರ ಪ್ರದೇಶದಲ್ಲಿ ಬಿಜೆಪಿ ಬೆಂಬಲಿತ ಪಾರ್ಟಿ ಅಧಿಕಾರಕ್ಕೆ ಬಂದಿದೆ ಅಂಡ್ ಒಡಿಶಾದ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಕಂಪ್ಲೀಟ್ ಆಗಿ ಬಿಜೆಪಿ ಅಧಿಕಾರವನ್ನು ಪಡ್ಕೊಂಡಿದೆ ಸಿಕ್ಕಿಂನಲ್ಲಿ ಬಿಜೆಪಿ ಅಧಿಕಾರವನ್ನು ಪಡ್ಕೊಂಡಿದೆ ಅರುಣಾಚಲದಲ್ಲಿ ಕಾಂಗ್ರೆಸ್ ಅರವತ್ತು ಎಂಎಲ್ಎ ಎ ಫೈಟ್ ಮಾಡಿ ಅಥವಾ ಕಾಂಗ್ರೆಸ್ ಮತ್ತು ಅದರ ಅಲಯನ್ಸ್ ಎಲ್ಲರೂ ಸೇರಿಕೊಂಡು ಅರವತ್ತು ಫೈಟ್ ಮಾಡಿದರೆ ಒಂದು ಸೀಟ್ ಗೆದ್ಕೊಂಡಿದ್ದಾರೆ ಬಿಜೆಪಿ ಮತ್ತು ಅವರ ಅಲಯನ್ಸ್ ಗೆ ಐವತ್ತೊಂಬತ್ತು ಸೀಟ್ ಬಂದಿದೆ ಒಳ್ಳೆಯ ಸುದ್ದಿಗಳು ಎಷ್ಟೊಂದಿವೆ ನೋಡಿ ಇಲ್ಲಿ ಹನ್ನೆರಡು ಸೀಟ್ ನ ಈ ಬಾರ್ಗೇನಿಂಗ್ ನಲ್ಲಿ ನಾವು ಈ ಒಳ್ಳೆಯ ಅನೇಕ ಸುದ್ದಿಗಳನ್ನು ಮರೆತೋಗ್ತಿದ್ದೀವಿ ಸಿಕ್ಕಿಂ ನಲ್ಲಿ ಬಿಜೆಪಿ ಗವರ್ಮೆಂಟ್ ಫಾರ್ಮ್ ಮಾಡ್ತಿದೆ ಅರುಣಾಚಲ ಮತ್ತು ಸಿಕ್ಕಿಂಗಳು ಬಾರ್ಡರ್ ಏರಿಯಾಗಳು ಅನ್ನೋದನ್ನು ಮರಿಬೇಡಿ ಇಲ್ಲಿ ಗೌರ್ಮೆಂಟ್ ಫಾರ್ಮ್ ಮಾಡಬೇಕಾಗಿರೋದು ಎಷ್ಟು ಅಗತ್ಯವಾಗಿತ್ತು ಅನ್ನೋದು ಅರ್ಥ ಆಗಬೇಕಾಗಿರುವಂತಹ ಸಂಗತಿ ಪಶ್ಚಿಮ ಬಂಗಾಳ ಮಹಾರಾಷ್ಟ್ರ ಮತ್ತು ಯು ಪಿ ಶಾಕಿಂಗ್ ಅನ್ಕೊಂಡಿದೀವಿ ಅದರಲ್ಲಿ ಮಹಾರಾಷ್ಟ್ರ ಬಹಳ ಹೊಸ ಸಂಗತಿ ಏನಲ್ಲ ಆದ್ರೆ ಯು ಮತ್ತು ಪಶ್ಚಿಮ ಬಂಗಾಳದಲ್ಲಿ ನಿಜವಾಗ್ಲೂ ಇದು ಶಾಕಿಂಗ್ ಇದನ್ನ ಯಾರು ಎಕ್ಸ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಸ್ಮೃತಿ ಇರಾನಿ ಸೋತಿರೋದು ನಮ್ಮೆಲ್ಲರಿಗೂ ಬಹಳ ಆಘಾತಕಾರಿ ವಾಸ್ ಎಕ್ಸ್ಪೆಕ್ಟಿಂಗ್ ಇಟ್ ಆದ್ರೆ ಇಡೀ ಉತ್ತರ ಪ್ರದೇಶದಲ್ಲಿ ಒಂದು ಒಂದು ವಿರೋಧಿ ಅಲೆ ಬಂದ್ಬಿಟ್ಟಿತ್ತ ಅಂತ ಅನ್ಸುತ್ತೆ ಯಾಕೆಂತಂದ್ರೆ ನರೇಂದ್ರ ಮೋದಿ ಅವರು ಇವತ್ತು ಬೆಳಿಗ್ಗೆ ಎಂಟು ಎಂಟುವರೆಗೆ ವರೆಗೆ ನಾವು ವೋಟಿಂಗ್ ನೋಡ್ತಿರುವಾಗ ಅಪ್ ಟು ನೈನ್ ನೈನ್ ತರ್ಟಿ ವರೆಗೂ ಆರ್ ಸಾವಿರ ವೋಟ್ಗಳಿಂದ ಹಿನ್ನಡೆಯಲ್ಲಿದ್ದವರು ಆನಂತರ ಮುನ್ನಡೆಯನ್ನ ತೆಗೆದುಕೊಂಡು ಒಂದ್ ಲಕ್ಷ ಕ್ರಾಸ್ ಮಾಡಿರ್ಬೋದು ಈಗ ನಾನು ಇತ್ತೀಚಿನ ರಿಪೋರ್ಟ್ ನೋಡ್ಲಿಲ್ಲ ಇವೆಲ್ಲವನ್ನು ನೋಡುವಾಗ ಅನ್ಸುತ್ತೆ ಇಡೀ ಉತ್ತರ ಪ್ರದೇಶದಲ್ಲಿ ಯಾವುದೋ ಒಂದು ವಿರೋಧಿ ಅಲೆ ಕೆಲಸ ಮಾಡಿತ್ತ ಅದೇನಿದ್ದಿರಬಹುದು ಅನ್ನೋದ್ರ ಕುರಿತಂತೆ ಇಂಟ್ರಾಸ್ಪೆಕ್ಟ್ ಮಾಡಿಕೊಳ್ಬೇಕಾದಂತಹ ಅಗತ್ಯ ಇದೆ ಅಟ್ ದ ಸೇಮ್ ಟೈಮ್ ಸ್ಮೃತಿ ಇರಾನಿಯ ಸೋಲಿಗೆ ದುಃಖ ಪಡುವ ಹೊತ್ತಿಗೆ ಸರಿಯಾಗಿ ಕೇರಳದಲ್ಲಿ ಸುರೇಶ್ ಗೋಪಿ ಗೆದ್ದಿರೋದನ್ನ ನಾವು ಬೇಡವೇನೋ ಇದು ಬಹಳ ಸಂತೋಷದ ಸಂಗತಿ ಅಂತ ತ್ರಿಶೂರ್ನಲ್ಲಿ ಶಶಿ ತರೂರನ್ನ ರಾಜೀವ್ ಚಂದ್ರಶೇಖರ್ ಸುದೀರ್ಘ ಕಾಲ ಹಿಂದಕ್ಕೆ ಹಾಕಿ ಆನಂತರ ಈಗ ಟ್ರೈಲ್ ಆಗ್ತಿದ್ದಾರೆ ಅನ್ನೋದನ್ನ ನಾನು ಓದ್ತಾ ಇದ್ದೆ ಸೊ ಇವೆಲ್ಲವನ್ನು ನೋಡುವಾಗ ಒಂದು ಕೆಟ್ಟ ಸುದ್ದಿಯನ್ನು ದುಃಖಿಸುವ ಹೊತ್ತಿಗೆ ಮತ್ತೊಂದು ಒಳ್ಳೆಯ ಸುದ್ದಿ ಕಾಯ್ತಾ ಇದೆ ಕೂಡ ಹೃದಯವನ್ನು ಕಳ್ಕೊಳ್ಬೇಕಾಗಿರುವಂತಹ ಸಂಗತಿ ಅಲ್ಲ ಒಂದೇ ಒಂದು ಖುಷಿಯ ಸಂಗತಿ ನರೇಂದ್ರ ಮೋದಿ ಮತ್ತೆ ಪ್ರಧಾನಿ ಆಗ್ತಾರೆ ಮೋದಿ ಅವರು ಪ್ರಧಾನಿ ಆಗ್ತಾರೆ ಅಂತಂದಾಗ ಇವತ್ತಿನ ಈ ಹೋರಾಟ ನೆವರ್ ಎವರ್ ಥಿಂಕ್ ಕಾಂಗ್ರೆಸ್ನ ವಿರುದ್ಧ ಎಸ್ ಯ ವಿರುದ್ಧ ಈ ಸಣ್ಣಪುಟ್ಟ ಪಾರ್ಟಿಗಳ ವಿರುದ್ಧ ಅಂತ ನೀವು ತಿಳ್ಕೊಳ್ಬೇಡಿ ನರೇಂದ್ರ ಮೋದಿ ಅವರನ್ನ ಈ ಬಾರಿ ಸೋಲಿಸಬೇಕು ಅಂತ ಅಮೆರಿಕ ಜಿದ್ದಿಗೆ ಬಿದ್ದಿತ್ತು ಸೋರೋಸ್ ಮತ್ತವನ ಗ್ಯಾಂಗ್ಗಳ ಜಿದ್ದಿಗೆ ಬಿದ್ದಿದ್ವು ಚೈನಾ ನರೇಂದ್ರ ಮೋದಿ ಅವರನ್ನ ಸೋಲಿಸಬೇಕು ಅಂತ ಜಿದ್ದಿಗೆ ಬಿದ್ದಿತ್ತು ಪಾಕಿಸ್ತಾನ ತನ್ನ ಮೇಲೆ ಎಷ್ಟು ಪ್ರಹಾರಗಳು ಮಾತಿನ ಪ್ರಹಾರ ನಡೆದ್ರು ಒಂದೇ ಒಂದು ಉತ್ತರ ಕೊಡದೆ ಸೈಲೆಂಟ್ ಆಗಿ ಕೂತಿತ್ತು ಯಾಕೆ ಅಂತಂದ್ರೆ ಹಿಂದೂಗಳು ಕನ್ಸಾಲೆಂಟ್ ಆಗ್ಬಿಡ್ತಾರೆ ಅನ್ನೋ ಹೆದರಿಕೆಯಿಂದ ಪಾಕಿಸ್ತಾನ ಸೈಲೆಂಟ್ ಆಗಿತ್ತು ನೀವು ಹಿಂಗ್ ನೋಡಿದ್ರೆ ಜಗತ್ತಿನ ಅನೇಕ ರಾಷ್ಟ್ರಗಳು ನರೇಂದ್ರ ಮೋದಿ ಅವರ ಸೋಲನ್ನ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಕೂತಿದ್ದು ನೀವು ಸುಮ್ಮನೆ ಕಳೆದ ಒಂದು ಮೂರ್ನಾಲ್ಕು ತಿಂಗಳಿನ ಬಿಬಿಸಿ ರಿಪೋರ್ಟ್ ಗಳನ್ನ ಅಲ್ ಜಜೀರಾದ ರಿಪೋರ್ಟ್ ಗಳನ್ನ ನ್ಯೂಯಾರ್ಕ್ ಟೈಮ್ಸ್ ನ ರಿಪೋರ್ಟ್ ಗಳನ್ನ ದಿ ಗಾರ್ಡಿಯನ್ ಎನ್ನು ರಿಪೋರ್ಟ್ ಗಳನ್ನ ಇವೆಲ್ಲವನ್ನು ತೆಗೆದು ನೋಡಿ ಈ ಎಲೆಕ್ಷನ್ ಅನ್ನ ಮ್ಯಾನಿಪುಲೇಟ್ ಮಾಡಲಿಕ್ಕೆ ಬೇಕಾಗಿರುವಂತಹ ಎಷ್ಟು ವರದಿಗಳನ್ನ ಫೇಕ್ ನ್ಯೂಸ್ ಗಳನ್ನ ಎಲ್ಲರೂ ಪ್ರೊಡ್ಯೂಸ್ ಮಾಡಿದ್ದಾರೆ ಅಂತಂದ್ರೆ ಅಲ್ಟಿಮೇಟ್ಲಿ ಅವರ ಉದ್ದೇಶ ಏನಿತ್ತು ಅಂತ ಗೊತ್ತಾಗುತ್ತೆ ಇತ್ತೀಚೆಗೆ ಓಪನ್ ಎ ರಿಪೋರ್ಟ್ ಕೊಡ್ತಲ್ಲ ಓಪನ್ ಎ ಐ ಅಂತಂದ್ರೆ ಈ ಮೆಟಾ ಫೇಸ್ಬುಕ್ ನಾವೇನು ಯೂಸ್ ಮಾಡ್ತೀವಿ ಫೇಸ್ಬುಕ್ ಇನ್ಸ್ಟಾಗ್ರಾಮು ವಾಟ್ಸ್ಆಪ್ ಮೂರನ್ನು ಓನ್ ಮಾಡುವಂತ ಕಂಪನಿ ಯಾರದ್ದಿದೆಯೋ ಅವನದ್ದೇ ಓಪನ್ ಎ ಐ ಕೂಡ ಓಪನ್ ಎ ಐ ಒಂದು ರಿಪೋರ್ಟ್ ಕೊಡ್ತು ಆ ರಿಪೋರ್ಟ್ ನಲ್ಲಿ ಹೇಳ್ತು ಇಸ್ರೇಲ್ ನಲ್ಲಿ ಪರವಾಗಿರುವಂತಹ ವಾದವನ್ನು ತರಲಿಕ್ಕೆ ಹಾಗೆಯೇ ಭಾರತದ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ಸಿನ ಪರವಾದ ವಿಚಾರಗಳನ್ನು ಹೊರ ಫೇಸ್ಬುಕ್ ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ಅನ್ನ ಸಿಕ್ಕಾಪಟ್ಟೆ ಬಳಸಿಕೊಳ್ಳಲಾಗಿದೆ ಫೇಕ್ ನ್ಯೂಸ್ ಗಳನ್ನ ಮತ್ತು ಪ್ರಾಪಗೆಂಡ ನ್ಯೂಸ್ ಮಾಡಲಿಕ್ಕೆ ತುಂಬಾ ಪ್ರಯತ್ನ ಮಾಡಲಾಗಿದೆ ಅಂತ ಅದಕ್ಕೆ ತಕ್ಕಂತೆ ಕಾಂಗ್ರೆಸ್ನವರು ಕೂಡ ಕ್ಯಾಶ್ ಸೆನ್ಸಸ್ ತಗೊಂಡ್ಬಂದ್ರು ಇದು ಇವರ ಐಡಿಯಾ ಅಲ್ಲ ಇದು ಈ ರೀತಿ ಐಡಿಯಾನ ಕೊಟ್ಟಿದ್ದು ಈ ಐಡಿಯಾನ ಡೆವಲಪ್ ಮಾಡುವಂತ ಪ್ರಯತ್ನ ಮಾಡಿದ್ದೆಲ್ಲವೂ ಕೂಡ ಇದು ಇಲ್ಲಿಗೆ ಬರುತ್ತೆ ಗೊತ್ತಾಗುತ್ತೆ ಇನ್ನು ಒಬಿಸಿ ಡಿವಿಷನ್ ವಿಚಾರ ನಾವು ತುಂಬಾ ನೋಡಿದ್ವಿ ಹೇಗೆ ಮೇನ್ ಸ್ಟ್ರೀಮ್ ಇಂದ ಆಚೆ ತೆಗಿಬೇಕು ಅಂತ ಸಂವಿಧಾನವನ್ನ ಬದಲಾಯಿಸ್ಬಿಡ್ತಾರೆ ಮೋದಿ ಬಂದ್ಬಿಟ್ರೆ ಅಂತ ಹೇಳೋದ್ರ ಮೂಲಕ ದಲಿತರ ಮನಸ್ಸನ್ನ ಕೆಡಿಸುವಂತ ಪ್ರಯತ್ನ ಮಾಡಿದ್ರು ಆಗುವ ಸಾಧ್ಯತೆ ಇಲ್ಲ ಇನ್ ಕಾಂಗ್ರೆಸ್ ಅನ್ನೋದು ನಾವು ಅದನ್ನ ರೀಚ್ ಮಾಡಿಸೋದ್ರಲ್ಲಿ ಸೋತ್ವಿ ಇನ್ನು ಮುಸ್ಲಿಂ ಗೆ ಸಾಕಷ್ಟು ಪ್ರಯತ್ನ ಕಾಂಗ್ರೆಸ್ ಮಾಡಿತ್ತು ಇಷ್ಟೆಲ್ಲದರ ನಡುವೆ ಬಿಜೆಪಿಯೊಳಗೆ ಒಳಜಗಳು ಇತ್ತು ಕರ್ನಾಟಕದಲ್ಲೇ ಹೇಗಿತ್ತು ಪರಿಸ್ಥಿತಿ ಅಂತಂದ್ರೆ ಒಂದು ಎಂಟು ಕ್ಯಾಂಡಿಡೇಟ್ ಗಳನ್ನ ಮಾರ್ಕೆಟ್ ಮಾಡಲಿಕ್ಕೆ ಸಾಧ್ಯ ಆಗಲ್ಲ ಅನ್ನೋ ತರದ ಕ್ಯಾಂಡಿಡೇಟ್ ಗಳನ್ನು ಹಾಕಿದ್ರು ಒಂದು ಅವರಿಗೆ ವಯಸ್ಸಾಗೋಗಿತ್ತು ಎರಡನೇದು ಮೋದಿಯ ಆಲೋಚನೆಗಳಿಗೆ ತಕ್ಕಂತೆ ದುಡಿಯವಲ್ಲ ಸಾಮರ್ಥ್ಯ ಅವರಿಗೆ ಅಥವಾ ಯಾರದೋ ಫ್ರೆಂಡ್ ಯಾರ್ದೋ ಇದು ಅನ್ಕೊಂಡು ಹಿಂಗ್ ಮಾಡಿಕೊಂಡು ಅವರುಗಳನ್ನು ಕ್ಯಾಂಡಿಡೇಟ್ ಮಾಡುವಂತ ಪ್ರಯತ್ನ ಮಾಡಿದ್ರು ಅವರು ಗೆಲ್ತಾರೆ ಬೇರೆ ಪ್ರಶ್ನೆ ಆದ್ರೆ ಈ ತರದ ಒಳಜಗಳಿಂದಾಗಿ ಕಾರ್ಯಕರ್ತರ ಉತ್ಸಾಹ ಏನು ಕುಂದುತ್ತೆ ಅದನ್ನ ಮ್ಯಾಚ್ ಅಪ್ ಮಾಡಲಿಕ್ಕೆ ಬಹುಶಃ ಕರ್ನಾಟಕದಲ್ಲಿ ಅಷ್ಟೇ ಈ ತರದ ಅನೇಕ ರಾಜ್ಯಗಳಲ್ಲಿ ಸಾಧ್ಯವಾಗಿರಬಹುದು ಅಂತ ಸತ್ತೆ ಇಷ್ಟರ ನಡುವೆ ಇಷ್ಟರ ನಡುವೆ ಆ ನರೇಂದ್ರ ಮೋದಿ ಅನ್ನುವಂಥ ಒಬ್ಬ ಪುಣ್ಯಾತ್ಮ ಇನ್ನೂರು ರ್ಯಾಲಿಗಳನ್ನು ಏಕಾಂಗಿಯಾಗಿ ಮಾಡಿದ್ರು ಹದಿನೆಂಟು ರೋಡ್ ಶೋಗಳನ್ನು ಮಾಡಿದ್ರು ಎಪ್ಪತ್ತೈದು ಇಂಟರ್ವ್ಯೂಗಳನ್ನು ಕೊಟ್ಟರು ಮತ್ತು ಎಷ್ಟು ಸ್ಪೀಡ್ ಅಲ್ಲಿರುವಂತ ರಿಪೋರ್ಟ್ ರಿಪೋರ್ಟ್ಗಳ ಜೊತೆ ಮಾತನಾಡಿದ್ರು ಇಂಟ್ರಾಕ್ಷನ್ ಮಾಡಿದ್ರು ಬಹುಶಃ ಅವರಿಗೆ ಅನಿಸಿದ್ದಿರಬೇಕು ಈ ಥರ್ಡ್ ಟೈಮ್ ಆಂಟಿ ಇನ್ಕಂಬೆನ್ಸಿ ಏನು ಶುರುವಾಗಿರುತ್ತೆ ಇದನ್ನು ಹೊಡೆದು ಹೊಡಿಸ್ಲಿಕ್ಕೆ ನಾನು ಏಕಾಂಗಿಯಾಗಿ ಇನ್ನೂ ಹೆಚ್ಚು ಶ್ರಮ ಹಾಕಬೇಕಾದಂಥ ಅಗತ್ಯ ಇದೆ ಅಂತ ಆ ಪುಣ್ಯಾತ್ಮ ನಿರಂತರವಾಗಿ ಶ್ರಮ ಹಾಕಿದ್ರು ಆ ಶ್ರಮದ ಪ್ರತಿಫಲ ಹೇಗಿದೆ ಅಂತಂದ್ರೆ ನಾನು ಕನ್ನಡಿಗನಾಗಿ ಕರ್ನಾಟಕ எல்லூரவாத கிருத்தத்தை சல்லி யாக்கெந்திர காங்கிரஸ் ನಿರ್ದಾಕ್ಷಿಣ್ಯವಾಗಿ ಕರ್ನಾಟಕದಲ್ಲಿ ಸೋಲಿಸಿದ್ದಾರೆ ಜನ ಅಂತ ಕಳೆದ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಗೆದ್ದಾಗ ಎಲ್ಲರೂ ಕಾಂಗ್ರೆಸ್ ಗೆದ್ದಿದೆ ಅನ್ಕೊಂಡಿದ್ರು ಕಾಂಗ್ರೆಸ್ ಅಲ್ಲ ಗೆದ್ದಿದ್ದು ಅವರು ಕೊಟ್ಟಂತ ಆಮಿಷಗಳು ಮತ್ತು ಈ ಅವರ ಹಿಂದಿನ ಸರ್ಕಾರದ ಕೆಟ್ಟ ಆಡಳಿತಕ್ಕೆ ಜನ ಬೇಸತ್ತು ಆಡಳಿತವನ್ನ ಬದಲಾಯಿಸಿದ್ರು ಅಂತ ತುಂಬಾ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಯಾಕೆ ಅಂತಂದ್ರೆ ಈಗ ಹದಿನೇಳು ಎಂ ಪಿ ಸೀಟನ್ನ ಬಿಜೆಪಿಗೆ ಎರಡು ಸೀಟನ್ನ ಜೆ ಡಿ ಎಸ್ಗೆ ಕೊಟ್ಟಿರೋದು ನೋಡಿದ್ರೆ ಹತ್ತೊಂಬತ್ತು ಸೀಟಿನ ಲೆಕ್ಕ ಹಾಕೋದಾದ್ರೆ ನಮ್ ಜನ ಹತ್ತೊಂಬತ್ತು ಸೀಟುಗಳನ್ನು ಕೊಟ್ಟಿರೋದು ಯಾಕೆ ಅಂತಂದರೆ ಅವರು ಗ್ಯಾರಂಟಿಯನ್ನು ಧಿಕ್ಕರಿಸಿದ್ದಾರೆ ಆತ್ಮ ನಿರ್ಭರತೆಯನ್ನ ಒಪ್ಪಿಕೊಂಡಿದ್ದಾರೆ ಅಂತ ನರೇಂದ್ರ ಮೋದಿ ಅವರನ್ನ ಒಪ್ಪಿಕೊಂಡಿದ್ದಾರೆ ಅಂತ ಆ ಕಾರಣಕ್ಕೆ ನರೇಂದ್ರ ಮೋದಿ ಅವರು ಕರ್ನಾಟಕವನ್ನ ಇನ್ನೂ ಹೆಚ್ಚು ಆಸ್ತೆಯಿಂದ ಗಮನಿಸಿ ಕನ್ನಡಿಗರ ಸಮಸ್ಯೆಗಳನ್ನ ಆಲಿಸಬೇಕಾದಂತಹ ಅಗತ್ಯ ಇದೆ ಯಾಕೆ ಅಂತಂದ್ರೆ ಎಲ್ಲ ಸ್ವಂತ ಚಿಂತನೆಯನ್ನ ಮಾಡುವಂತ ಅನೇಕ ರಾಜ್ಯದ ಜನರ ನಡುವೆ ರಾಷ್ಟ್ರದ ಹಿತ ಚಿಂತನೆಗೋಸ್ಕರ ಕನ್ನಡಿಗರು ಒಟ್ಟಾಗಿದ್ದಾರಲ್ಲ ಬಹಳ ವಿಶೇಷ ಅವರು ಮತ್ತು ಡಿ ಕೆ ಶಿ ಡಿ ಕೆ ಶಿವಕುಮಾರ್ ಅವರು ಏನ್ ಅನ್ಕೊಂಡಿದ್ರು ಎಂಎಲ್ ಎಲೆಕ್ಷನ್ ಮುಗಿದ ನಂತರ ಜೋರ್ದಾರ್ ನಾವು ಜನರಿಗೆ ಏಕಕಾಲಕ್ಕೆ ಎರಡು ಸಾವಿರ ರೂಪಾಯಿ ಮೂರ್ನಾಲ್ಕು ತಂತುಗಳನ್ನು ಕೊಟ್ಟು ನಾವು ಅವರಿಗೆ ಟಿಕೆಟ್ ಫ್ರೀ ಕೊಟ್ಟು ಅವರನ್ನ ನರೇಂದ್ರ ಮೋದಿ ಅವರ ಅಲೆ ಅವೆಲ್ಲವನ್ನು ಹೊಡೆದಾಕಿದ್ದ ಇದು ಬಹಳ ಖುಷಿಯಾದ ಸಂಗತಿ ಕೊನೆಯದಾಗಿ ಮಾತು ಹೇಳಬೇಕು ಜೈರಾಮ್ ರಮೇಶ್ ಈಗ ತಾನೇ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಜೈರಾಮ್ ರಮೇಶ್ ಯಾರು ಅಂತಂದ್ರೆ ಅವಂತರ ರಾಹುಲ್ ಗಾಂಧಿಯ ಮೆಂಟರ್ ರಾಹುಲ್ ಗಾಂಧಿ ಕೂತಿದ್ದಾಗ ಪಕ್ಕದಲ್ಲಿ ಕೂತು ಏನೇ ಹೇಳಬೇಕು ಅನ್ನೋದನ್ನ ಕಿವಿಯಲ್ಲಿ ಹೇಳ್ಕೊಡೋರು ಜೈರಾಮ್ ರಮೇಶ್ ಜೈರಾಮ್ ರಮೇಶ್ ಏನ್ ಹೇಳಿದ್ದಾರೆ ಅಂತಂದ್ರೆ ನರೇಂದ್ರ ಮೋದಿ ಈ ಸೋಲಿಗೆ ಮಾರಲ್ ರೆಸ್ಪಾನ್ಸಿಬಿಲಿಟಿ ತೆಗೆದುಕೊಂಡು ಅವರು ಅಹ್ ರಾಜೀನಾಮೆ ಕೊಡಬೇಕು ಅಂತ ಅವ್ರು ಕೇಳ್ಕೊಂಡಿದ್ದಾರೆ ಒಟ್ಟಲ್ ನರೇಂದ್ರ ಮೋದಿ ಅವರನ್ನ ಅಧಿಕಾರದಿಂದ ಕೆಳಗಿಳಿಸಬೇಕು ಅನ್ನುವಂತಹ ಹಠ ಅವರದ್ದು ಆದರೆ ಗೊತ್ತಿರಲಿ ಮಿತ್ರ ಹತ್ತು ವರ್ಷಗಳ ನಂತರ ಮತ್ತೊಮ್ಮೆ ಹೆಚ್ಚು ವೋಟ್ಸ್ಗಳೊಂದಿಗೆ ಅಧಿಕಾರಕ್ಕೆ ತಮ್ಮ ಪಾರ್ಟಿಯನ್ನ ಹೇಗಾದ್ರೂ ಮಾಡಿ ತರುವಂತ ಈ ಪ್ರಯತ್ನ ಇದೆಯಲ್ಲ ಅವರು ಇನ್ನೂರ ಎಪ್ಪತ್ತೆರಡು ಬರೋದಕ್ಕೆ ಸ್ವಲ್ಪ ಕಡಿಮೆ ಇದ್ದಿರ್ಬೋದು ಆದರೆ ಎನ್ ಡಿ ಎನ್ನು ಅಧಿಕಾರಕ್ಕೆ ತರೋದ್ರಲ್ಲಿ ಆ ಮನುಷ್ಯನ ಏಕಾಂಗಿ ಹೋರಾಟ ಇದೆಯಲ್ಲ ಅದು ಅಪರೂಪದ್ದು ಜಯರಾಮರಮೇಶ್ ರೇ ನಿಮ್ಮ ಅಡ್ವೈಸ್ನ ನಿಮ್ಮ ಹತ್ರ ಇಟ್ಕೊಳ್ಳಿ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಿಯಾಗಿ ನೋಡುವಂತ ಭಾಗ್ಯ ನಮ್ಗೆಲ್ಲರಿಗೂ ಸಿಕ್ಕಿದ್ದಿಲ್ಲ ಅನ್ನುವಂಥ ಸಂಭ್ರಮ ಡೆಫಿನೆಟ್ಲಿ ನಮ್ಗಿದೆ ಬಟ್ ಸ್ಟಿಲ್ ನಾನು ಏಳು ಗಂಟೆವರೆಗೂ ಕಾಯ್ತೀನಿ ಇನ್ನೊಂದು ಏಳೆಂಟು ಸೀಟ್ ಆ ಕಡೆ ಈ ಕಡೆ ಆದರೂ ಕೂಡ ಅದು ಇನ್ನೂ ಹೆಚ್ಚಿನ ಶಕ್ತಿ ತುಂಬುತ್ತೆ ಅನ್ನುವಂಥ ವಿಶ್ವಾಸ ಇದೆ ಎಲ್ಲ ಬಿಜೆಪಿಯ ಸಪೋರ್ಟರ್ಸ್ಗೆ ರೈಟ್ ವಿಂಗರ್ಗಳಿಗೆ ಯಾರು ಶ್ರೀರಾಮನ ಮುಂದೆ ಕೂತ್ಕೊಂಡು ಪ್ರಾರ್ಥನೆ ಮಾಡ್ತಿದ್ದಾರೋ ದೇವರ ಮುಂದೆ ಕೂತ್ಕೊಂಡು ಆರಾಧನೆ ಮಾಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ಒಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ನಿಮ್ಮ ಆರಾಧನೆ ನಿಮ್ಮ ಪ್ರಾರ್ಥನೆ ಸಫಲ ಿದೆ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ ಅವರು ನಲವತ್ತೈದು ಸೀಟಿನ ಬಿಜೆಪಿಗರು ಯಾಕ್ರಿ ಬೇಜಾರು ಮಾಡ್ಕೋಬೇಕು ಖುಷಿ ಪಡಬೇಕು ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗುವಂತ ಆ ದಿನಗಳನ್ನ ತುಂಬಿಸ್ಕೋಬೇಕು ಆದಷ್ಟು ಬೇಗ ಅವರು ಏನೇನ್ ಸ್ಟ್ರಾಂಗ್ ನಿರ್ಣಯಗಳನ್ನು ತೆಗೆದುಕೊಳ್ತೀನಿ ಅಂತ ಹೇಳಿದ್ರು ಅವೆಲ್ಲವೂ ಈಡೇರುವಂತಾಗಲಿ ಅಂತ ಪ್ರಾರ್ಥಿಸ್ಕೊಳ್ಬೇಕು ನೀವೆಲ್ಲರೂ ಈ ರಿಸಲ್ಟ್ ನ ಸಂಭ್ರಮವನ್ನ ಖುಷಿಯಿಂದನೇ ಆಚರಣೆ ಮಾಡಿ ದೇವರಿಗೆ ಒಂದು ತುಪ್ಪದ ದೀಪವನ್ನು ಹಚ್ಚಿ ಭಾರತವನ್ನು ಐದು ವರ್ಷಗಳ ಕಾಲ ಸುರಕ್ಷಿತವಾಗಿಸಿದೆಯಲ್ಲಪ್ಪ ಅಂತ ಸಂಭ್ರಮ ಪಡೋಣ ಅಂತ ಹೇಳಿ ಎಲ್ರಿಗೂ ಮತ್ತೊಮ್ಮೆ ಭೇಟಿಯಾಗೋಣ ಇಂಥದ್ದ ವಿಚಾರದೊಂದಿಗೆ ಅಲ್ಲಿವರೆಗೂ ನಮಸ್ಕಾರ ಒಂದೇ ಮಾತ್ರ ಜೈ